ಪುಷ್ಪನಮನದಲ್ಲಿ ಪಾಲ್ಗೊಳ್ಳಬೇಕು ರಮೇಶ್ ಚಕ್ರವರ್ತಿ ಅವರು.
ಯಾಕೆ ಇಷ್ಟು ಗಟ್ಟಿಯಾಗಿ ಹೋರಾಟ ಮಾಡ್ತಾ ಇದೀವಿ? ಯಾಕೆ ಗಟ್ಟಿಯಾಗಿ ಪದಗಳನ್ನ ಬಳಸ್ತಾ ಇದೀವಿ ನಾವು? ಯಾಕೆ ನೇರವಾಗಿ ಹೇಳ್ತಾ ಇದೀವಿ ಅಂತ ಅಂದ್ರೆ, ಮಾದಿಗ ಸಮಾಜಕ್ಕೆ ಸಿಗ್ಬೇಕಾಗಿರುವಂತ ಅನುಕೂಲ ಕಸಿಸ್ಕೊತಾ ಇದ್ದಾರೆ ಬೇರೆಯವ್ರ ಅನ್ನೋದು ಅಷ್ಟೇ ಆತಂಕ ನಮ್ಗೆ. ಅಂತ ಈ ಸಮಾಜದಲ್ಲಿ ಹುಟ್ಟಿ ನಾವು ಈ ಸಂದರ್ಭದಲ್ಲಿ ಹೇಳಿಲ್ಲ ಅಂದ್ರೆ ನಾವು ಮಾದಿಗರು ಅಂತ ಹೇಳ್ಸ್ಕೊಳಕ್ಕೆ ಅನಾಲಾಯಕ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ. ಸೋಷಿಯಲ್ ಮೀಡಿಯಾನಲ್ಲಿ ಈ ಸಮಾಜ ಈ ಹೋರಾಟನ ಬೆಂಕಿ ಕಾಲ್ಗಿಚ್ಚಿ ಹಚ್ಚಂಗ್ ಹಚ್ಚಿದೆ ಇದನ್ನ. ಹೌದಾ? ನೂರ ನಲವತ್ತ ಎರಡು ಕಾಲಮ್ ಇಟ್ಕೊಂಡಿದ್ರು ಅವಾಗ, ಈಗ ನಲ್ವತ್ತು ಚಿಲ್ಲರೆ ಕಾಲಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಡ್ಡಿ ನೇಮಕಾತಿ ಹೋರಾಟ ಮಾಡ್ತಾ ಇದೀವಿ, ಇನ್ನೂ ನಿಂತೇ ಇಲ್ಲ. ಇನ್ನು ನಾಳೆ ಓದ್ತೀವಿ ಪೇಪರ್ನಲ್ಲಿ, ಇನ್ನು ಎರಡು ತಿಂಗಳು ಮುಂದೆ ಅಂತ. ಯಾಕೆ ಬೇಕು ಎರಡು ತಿಂಗಳು ಮುಂದೆ?
ಪುಷ್ಪನಮನದಲ್ಲಿ ಪಾಲ್ಗೊಳ್ಳಬೇಕು ರಮೇಶ್ ಚಕ್ರವರ್ತಿ ಅವರು.
ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್, ಜೈ ಜೈ.
ಆತ್ಮೀಯರೇ.
ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ.
ಧನ್ಯವಾದಗಳು, ಧನ್ಯವಾದಗಳು.
ಇಂಟರ್ಪ್ರಿಟೇಷನ್ ಆಫ್ ಸ್ಟ್ಯಾಟ್ಯೂಟ್ಸ್ ಅಂತ ಇದೆ. ಅಂದ್ರೆ ಇಂಟರ್ಪ್ರಿಟೇಷನ್ ಆಫ್ ಸ್ಟ್ಯಾಟ್ಯೂಟ್ಸ್ ಅಂತಂದ್ರೆ ಏನಂದ್ರೆ, ಕಾನೂನನ್ನ ಯಾವ ದೃಷ್ಟಿಕೋನ ನೋಡ್ಬೇಕು ಅನ್ನೋಂಥದ್ದು. ಆ ದೃಷ್ಟಿಕೋನ ಯಾವುದು ಅಂತ ಅಂದ್ರೆ, ಸಂವಿಧಾನ ರಚನೆ ಮಾಡ್ತಾರಲ್ಲ, ಆ ರಚನೆ ಮಾಡಂತ ಸಂದರ್ಭದಲ್ಲಿ ಅವರ ಚಿಂತನೆ ಏನಿತ್ತು, ಅವರ ದೂರದೃಷ್ಟಿ ಚಿಂತನೆ ಏನಿತ್ತು, ಅದರ ಮುಖೇನ ಅಮೆಂಡ್ಮೆಂಟ್ಸ್ ಎಲ್ಲ ಮಾಡಬೇಕು, ತಿದ್ದುಪಡಿ ಮಾಡಬೇಕು ಅಂತ. ನೂರ ಆರು ಸರಿ ಈ ದೇಶದಲ್ಲಿ ಸಂವಿಧಾನ ತಿದ್ದುಪಡಿ ಆಗಿದೆ. ನೂರ ಆರನೇ ತಿದ್ದುಪಡಿ, ಮೂರನೇ ಒಂದು ಭಾಗ ಮಹಿಳೆಯರಿಗೆ ಎಂ ಎಲ್ ಎ ಮತ್ತು ಎಂ ಪಿ ಟಿಕೆಟ್ ಕೊಡೋದ್ರಲ್ಲಿ ಮೂರನೇ ಒಂದು ಭಾಗ ಕೊಡಬೇಕು ಅನ್ನೋಂಥದ್ದೇ ಕೊನೆ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದಂಥದ್ದು. ಈ ಸಂವಿಧಾನ ನಮಗೆ, ನಮ್ಮ ಮಾದಿಗ ಸಮಾಜಕ್ಕೆ ಬಹಳ ಹತ್ರ ಇದ್ದಂತ ಆರ್ಟಿಕಲ್ ಯಾವ್ದಾದ್ರು ಒಂದಿದ್ರೆ ಯಾವ್ದು ಹೇಳಿ ನೋಡೋಣ.
It is.
Article three forty one, three forty one, three forty one. ಬಹುಶಃ ನೀವು ಎಲ್ಲರೂ ಕೇಳಿದ್ದೀರ ಅಂತ ಭಾವಿಸ್ತೀನಿ ಎಲ್ಲ ಭಾಷೆಗಳಲ್ಲಿ ಅಲ್ವಾ? ಎಲ್ಲಾರ ಭಾಷೆಗಳಲ್ಲೂ Article three forty one, three forty one ಅಂತ. ಯಾಕೆಂತಂದ್ರೆ ಈ ಸಂತೋಷ್ ಹೆಗಡೆ ಅವ್ರ ಜಡ್ಜ್ಮೆಂಟು ನಮ್ಗೆ ಬಂದಂಥದ್ದು ಒಂದು ಮಾರಕವಾದಂತ ಒಂದು ಹೆಜ್ಜೆ ಆಗ್ಬಿಟ್ಟಿತ್ತದು. ಯಾಕಂದ್ರೆ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಒಳಗಡೆ ಕೊಡೋ ಇಲ್ಲ ಅಂತ ಹೇಳಿದಂಥದ್ದು ಆ ಜಡ್ಜ್ಮೆಂಟು, ಅದಕ್ಕೆ ಉಲ್ಲೇಖ ಆದಂಥದ್ದು ಕೂಡ ಆರ್ಟಿಕಲ್ ತ್ರೀ ಫಾರ್ಟಿ ಒನ್. ನಿಮಗೆ ಗೊತ್ತಿದೆ, ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂದಿನ Chief Justice of India Chandrachud ಅವರ ಏಳು ಜನರ ಸಂವಿಧಾನಿಕ ಪೀಠ ಹೇಳ್ತು, ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಒಳಗಡೆ ಕೊಡುವಂಥದ್ದು ಕಾನೂನು ಬಾಹಿರ ಅಲ್ಲ. ಅದಾದ್ಮೇಲೆ ಸ್ಟಾರ್ಟ್ ಆಯ್ತು. ನಮ್ಮ ವಕೀಲರು ಕೂಡ ಇದ್ದಾರೆ ಇಲ್ಲಿ. ನಮ್ಮ ರಾಜೇಂದ್ರ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಕುರ್ಕಿ ಅವರು ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಸುರೇಂದ್ರ ಅವರು ಇದ್ದಾರೆ, ಹಿರಿಯ ವಕೀಲರು. ನಾವೆಲ್ಲ ಸಂವಿಧಾನ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಡ್ಜ್ಮೆಂಟ್ ಬಂದು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾವು ಮೂರನೇ ತಾರೀಕಿಂದಲೇ ಶುರು ಮಾಡಿದ್ವಿ, ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೀವೆಲ್ಲ ಇದ್ದೀರ ಇಲ್ಲಿ. ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ಏನು ಈ ಪರಿಶಿಷ್ಟರಿಗೆ ಅನುಕೂಲ ಆಗಂತ ರಥನ ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಳ್ಕೊಂಡು ಹೋಗ್ಬೇಕು, ಸಾಧ್ಯವಾದ್ರೆ ಮುಂದೆ ಎಳ್ಕೊಂಡು ಹೋಗ್ಬೇಕು ಹೊರತು ಅದನ್ನ ಹಿಂದೆ ತಳ್ಳಂತ ಕೆಟ್ಟ ದುಸ್ಥಿತಿ ಇದಕ್ಕೆ ಹೋಗ್ಬಾರ್ದು ಅಂತ. ನೀವೆಲ್ಲರೂ ಏನಿದ್ರೆ ಇಲ್ಲಿ ಹಿರಿಯ ಹೋರಾಟಗಾರರು, ನೀವೆಲ್ಲ ಎಳ್ಕೊಂಡು ಬಂದಿದ್ದೀರ ಈ ರಥನ. ನಾವು ವಕೀಲರು, ಯಾಕಂದ್ರೆ ಯಾಕೆ ಇಷ್ಟು ಗಟ್ಟಿಯಾಗಿ ಧುಮುಕಿದ್ವಿ ನಾವು ಈ ಹೋರಾಟಕ್ಕೆ ಅಂತ ಅಂದ್ರೆ, ಈ ಸಬ್ಜೆಕ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್, ಈ ವಿಚಾರನೆ ಸುಪ್ರೀಂ ಕೋರ್ಟ್ ಸಂಬಂಧಪಟ್ಟಂತದ್ದು. ನಮ್ಮ ಸಮಾಜಕ್ಕೆ ನಾವು ಓದಿ ತಿಳ್ಕೊಂಡಿರೋಂಥ ಈ ಸಮಾಜದಲ್ಲಿ ಹುಟ್ಟಿ ನಾವು ಈ ಸಂದರ್ಭದಲ್ಲಿ ಹೇಳಿಲ್ಲ ಅಂದ್ರೆ ನಾವು ಮಾದಿಗರು ಅಂತ ಹೇಳ್ಸ್ಕೊಳಕ್ಕೆ ಅನಾಲಾಯಕ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ.
ಹಾಗಾಗೇನೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರ ಮೂರನೇ ತಾರೀಕಿಂದಲೇ ಧುಮುಕಿದ್ವಿ. ಬಹುಶಃ ನಮ್ಮ ಹೋರಾಟಗಳಿಗೆ ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಅಷ್ಟು ಮಟ್ಟಿಗೆ ಬೆಂಬಲ ಸಿಕ್ಲಿಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾನಲ್ಲಿ ಈ ಸಮಾಜ ಈ ಹೋರಾಟನ ಬೆಂಕಿ ಕಾಡ್ಗಿಚ್ಚು ಹಚ್ಚಂಗ್ ಹಚ್ಚಿದೆ ಇದನ್ನ. ಹೌದಾ? ಎಲ್ಲರೂ ವಿಡಿಯೋಗಳು ನೋಡ್ತಿದ್ದೀರಲ್ವಾ? ಅದೇ ಉದಾಹರಣೆ ನೋಡಿ, ಮಾಹಿತಿನ ಹೆಂಗೆ ತಲುಪಿಸಿದೆ ಅದು ಅಂತ ಅಂದ್ರೆ, ಸೋಷಿಯಲ್ ಮೀಡಿಯಾ ಇಲ್ಲ ಅಂದ್ರೆ ಈ ಹಂತದಲ್ಲಿ ಈ ಹೋರಾಟನ ಇಷ್ಟು ಗಟ್ಟಿಯಾಗಿ ನಾವು ಇಟ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ. ಇನ್ನು ಎರಡನೇದು, ಈ ಒಳ ಮೀಸಲಾತಿ ಜಾರಿ ಮಾಡಿ ಅನ್ನೋಂಥ ವಿಚಾರದಲ್ಲಿ ಸರ್ಟನ್ ಟೆಕ್ನಿಕಲ್ ಪಾಯಿಂಟ್ಸ್ ಗುರುಗಳ ಸಮ್ಮುಖದಲ್ಲಿ ಗುರುಗಳ ಗಮನಕ್ಕೆ ತರ್ತೀನಿ. ಏನು ಸದಾಶಿವ ಆಯೋಗ ಇತ್ತು, ಏಳು ವರ್ಷ ಸರ್ವೆ ಮಾಡಿ ಕೊಟ್ಟಂತ ವರದಿ. ಎಷ್ಟು ವರ್ಷ? ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹನ್ನೆರಡು ತನಕ ನೂರ ನಲವತ್ತ ಎರಡು ಕಾಲಮ್ ಇಟ್ಕೊಂಡಿದ್ರು ಅವಾಗ. ಈಗ ನಲವತ್ತು ಚಿಲ್ಲರೆ ಕಾಲಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸದಾಶಿವ ಆಯೋಗದಲ್ಲೇ ನಾವು ಹೇಳಿದ್ವಿ, ಎರಡ್ ಸಾವಿರ ಒಂದು ಸೆನ್ಸಸ್ ಅನ್ನ ಸದಾಶಿವ ಆಯೋಗ ತಗೋತು, ಅದಾದ್ಮೇಲೆ ಮಾಧುಸ್ವಾಮಿ ಕಮಿಟಿ ಎರಡ್ ಸಾವಿರದ ಹನ್ನೊಂದರ ತಗೋತು, ಅದಾದ್ಮೇಲೆ ಈಗ ಕಾಂತರಾಜ್ ವರದಿ ಏನ್ ಲೀಕ್ ಆಗಿದೆ ಅದ್ರಲ್ಲೂ ಕೂಡ ವಲಯ ಮಾದಿಗರದಿದೆ ಅನ್ನೋಂಥ ಮಾಹಿತಿ ಇತ್ತು. ಮಧ್ಯಂತರ ವರದಿ ಜಾರಿ ಮಾಡಿ ಕೂಲಂಕುಷವಾಗಿ ಇದನ್ನ ಸಮೀಕ್ಷೆ ಮಾಡಿ ಅನ್ನೋಂಥದ್ದು ನಮ್ಮ ಮನವಿ ಇತ್ತು. ನಮ್ಮ ಮನವಿ ಯಾಕೆ ಹಂಗಿತ್ತು ಅಂತಂದ್ರೆ, ಏನು ಮೂವತ್ತು ವರ್ಷದಿಂದ ಬ್ಯಾಕ್ಲಾಗ್ಗಳಿದೆ ಅದೆಲ್ಲ ಖಾಲಿ ಆಗ್ತಾ ಇದೆ. ನಮ್ಮ ಮಾದಿಗರಿಗೆ ಏನ್ ಸಿಗ್ಬೇಕು ಅದೆಲ್ಲ ಬೇರೆಯವರು ಕಸ್ಕೋತಾ ಇದ್ದಾರೆ. ಹೊಸ ನೇಮಕಾತಿ ಅಲ್ಲೂ ಅನ್ಯಾಯ ಆಗ್ತಾ ಇದೆ. ಬಡ್ತಿ ನೇಮಕಾತಿ ಹೋರಾಟ ಮಾಡ್ತಾ ಇದೀವಿ, ಇನ್ನೂ ನಿಂತೇ ಇಲ್ಲ. ಇನ್ ನಾಳೆ ಎಷ್ಟು ಕಷ್ಟಪಟ್ಟು ನಮ್ಮ ಮಾದಿಗ ಸಮಾಜದವರು ನೀಟ್ ಎಕ್ಸಾಮ್ ಬರ್ದಿದ್ದಾರೆ, ಅವ್ರು ಸಿ ಟಿ ಅನೌನ್ಸ್ ಆಗುತ್ತೆ. ನಿನ್ನೆ ಓದ್ತೀವಿ ಪೇಪರ್ನಲ್ಲಿ, ಇನ್ನು ಎರಡು ತಿಂಗಳು ಮುಂದೆ ಅಂತ. ಯಾಕೆ ಬೇಕು ಎರಡು ತಿಂಗಳು ಮುಂದೆ? ಯಾಕೆ ಬೇಕು ಎರಡು ತಿಂಗಳು ಮುಂದೆ? ಏನ್ ಕೈಯಲ್ಲಿ ಬರ್ಕೊಂಡು ಹೋಗಿದಾರಾ ಅದನ್ನೆಲ್ಲ ಜೋಡ್ಸಕ್ಕೆ ಎರಡು ತಿಂಗಳು ಬೇಕು ಅನ್ನೋದಕ್ಕೆ? ಅರೆ, it's software. ನೀವು ಕೊಟ್ಟಂತ ಮಾಹಿತಿಗಳೆಲ್ಲ ಆ ಕ್ಷಣದಲ್ಲಿ ಅಪ್ಲೋಡ್ ಆಗಿರುತ್ತೆ, ಆ ಕ್ಷಣದಲ್ಲಿ ಅಪ್ಲೋಡ್ ಆಗಿರುತ್ತೆ. ಅಂತ ಅಪ್ಲೋಡ್ ಆಗಿರೋಂಥ ಮಾಹಿತಿನ ಮನ್ಸ್ ಮಾಡಿದ್ರೆ ನಲವತ್ತೆಂಟು ಗಂಟೆ ಒಳಗಡೆ ಇದನ್ನ ಕೊಟ್ಬಿಡ್ಬೋದು. ನೀವು ಲೇಟ್ ಮಾಡ್ತಾರೆ ಅನ್ನೋದು ನಮ್ಗೆ ಆತಂಕ ಅಲ್ಲ. ನಮ್ಗೆ ಆತಂಕ ಇರೋದೇನು ಅಂತ ಅಂದ್ರೆ, ಈ ಮಾದಿಗ ಸಮಾಜಕ್ಕೆ ಸಿಗ್ಬೇಕಾಗಿರೋಂಥ ಅನುಕೂಲ ಕಸಿಸ್ಕೊತಾ ಇದ್ದಾರೆ ಬೇರೆಯವ್ರ ಅನ್ನೋದು ಅಷ್ಟೇ ಆತಂಕ ನಮ್ಗೆ. ಬರೀ ಎರಡು ತಿಂಗಳಲ್ಲ, ಆರು ತಿಂಗಳು ತಗೊಂಡ್ ಮಾಡಿ ಬಡ್ತಿ ನಿಲ್ಸಿ, ಒಳ ಮೀಸಲಾತಿ ಪರಿಸ್ಥಿತಿಗೆ ಸೇರ್ಬೇಕಾಗಿರೋಂಥದ್ದು ಯಾವುದೇ ಮಕ್ಕಳಿಗೆ ಇವಾಗ ಇಂಜಿನಿಯರಿಂಗ್ ಮೆಡಿಸಿನ್ ಇವಾಗ ಸೀಟ್ಗಳು ಅನೌನ್ಸ್ ಆಗುತ್ತೆ, ಇದನ್ನ ತುಂಬಿ. ಇನ್ನು ಯಾವುದೇ ಸೌಕರ್ಯಗಳು S C S P T S P ಇದೆ, ಹನ್ನೆರಡು ಸಾವಿರ ಕೋಟಿ ಬರ್ಬೇಕು ನಮಗೆ ಅದರಲ್ಲಿ. ನಿಮಗೆ ಗೊತ್ತಿರಲಿ ಬಂಧುಗಳೇ, ಇಲ್ಲಿವರೆಗೂ ನಾವೆಲ್ಲ ಲೋನ್ಗಳು ತಗೋತಾ ಇರೋದು ಎಷ್ಟು? ನೀವು ಇಲ್ಲಿರೋರೆಲ್ಲ ಐವತ್ತು ಸಾವಿರ, ಒಂದ್ ಲಕ್ಷ, ಮೂರು ಲಕ್ಷ ಒಂದು ಕಾರ್ಗೆ ಆದ್ರೆ ಇಷ್ಟಕ್ಕೆ ಆಗೋಯ್ತು. ಒಳ ಮೀಸಲಾತಿ ಜಾರಿ ಆದ್ರೆ ನಿಮ್ಗೆಲ್ಲ ಒಂದೊಂದು ಕೋಟಿ ತನಕ ಲೋನ್ ಸಿಗಂತ ದಿನಗಳಿರ್ತವೆ. ಇದು ಗೊತ್ತಿರ್ಲಿ ನಿಮಗೆ. ಯಾಕೆಂತ ಅಂದ್ರೆ ಹೋದ್ ಸರಿನೇ ಬಜೆಟ್ ನಲ್ಲಿ ಮೂವತ್ತ ನಾಲ್ಕು ಸಾವಿರ ಕೋಟಿ S C S P T S P ಅಂತದ್ದು. ಎಷ್ಟು? ಮೂವತ್ನಾಲ್ಕು ಸಾವಿರ ಕೋಟಿ. ಸದಾಶಿವ ಆಯೋಗ ಅಥವಾ ಮಾಧುಸ್ವಾಮಿ ಆಯೋಗದಲ್ಲಿ ಎಲ್ಲರೂ ಆರ್ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ನೀವು ಆರು ಪರ್ಸೆಂಟ್ ಲೆಕ್ಕ ಹಾಕೊಂಡ್ರೆ ಹದಿಮೂರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳು ಈ ಸಮಾಜಕ್ಕೆ ಒಂದು ವರ್ಷಕ್ಕೆ. ನಾನು ಹೇಳ್ತೀನಿ, ಒಂದ್ ಸಾವಿರ ಕೋಟಿ ಸಿಗ್ತಾ ಇಲ್ಲ ಈ ಸಮಾಜಕ್ಕೆ ಇವತ್ತು. ಒಂದು ವರ್ಷದಲ್ಲಿ ಒಂದ್ ಸಾವಿರ ಕೋಟಿ ಸಿಗ್ತಾ ಇಲ್ಲ ಇವತ್ತು. ಯಾಕೆ ಇಷ್ಟು ಗಟ್ಟಿಯಾಗಿ ಹೋರಾಟ ಮಾಡ್ತಾ ಇದ್ದೀವಿ? ಯಾಕೆ ಗಟ್ಟಿಯಾಗಿ ಪದಗಳನ್ನ ಬಳಸ್ತಾ ಇದೀವಿ ನಾವು? ಯಾಕೆ ಇಷ್ಟು ನೇರವಾಗಿ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಈ ಏನ್ ಸೌಕರ್ಯ ಇದೆ ಅದು ನಮ್ಮ ಸಮಾಜಕ್ಕೆ ತಲುಪಲಿ ಅನ್ನಂತ ಏಕೈಕ ಉದ್ದೇಶದಿಂದ.